ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮೆಜೆಸ್ಟಿಕ್ ಹತ್ರ, ಮೆಟ್ರೋ ಸ್ಟೇಷನ್ ಆಪೋಸಿಟ್ ಅಲ್ಲೇ ಈ ಟೆಂಪಲ್ ಕಾಣಿಸುತ್ತೆ. ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂದ್ರೆ, ಪ್ರಸಾದ ರೂಪದಲ್ಲಿ ಊಟವನ್ನ ಪ್ರತಿಯೊಂದು ಜನಕ್ಕೆ ಬರುತ್ತಾ ಎಲ್ಲ ಆಟೋ ಡ್ರೈವರ್ಸ್ಗಳಿಗೆ, ಒಂದಷ್ಟು ಜನ ವರ್ಗದ ಜನಗಳಿಗೆ ಇಲ್ಲಿ ಊಟ ನೀಡ್ತಾ ಇದ್ದಾರೆ. ಅದು ನೋಡಿ ನಮಗೂ ಖುಷಿ ಆಯ್ತು, ಅದರಿಂದ ಇಲ್ಲಿ ಬಂದು ವಿಸಿಟ್ ಹಾಕಿದ್ದು. ಸೊ ನೀವು ಕೂಡ ತಪ್ಪದೆ ಬನ್ನಿ, ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ಇಲ್ಲಿ ಒಂದು ಊಟ ಅನ್ನದಾನ ನಡೀತಾ ಇದೆ. ಬನ್ನಿ ಪ್ರತಿಯೊಂದು ವಿಚಾರವನ್ನ ನೋಡಿ ತಿಳ್ಕೊಳ್ಳೋಣ, ಹಾಗೆ ಮಾತನಾಡ್ತಾ ಹೋಗೋಣ.
ಶ್ರೀನಿವಾಸ್ ಅಂತ ಸರ್, ನಾವು ಈ ಕಡೆ ಇಲ್ಲಿ ಮುಂದೆ ಇರೋದು.
ಎಲ್ಲಿಂದ ಬರ್ತೀರಾ ಸರ್? ಓಕೆ.
ಇಲ್ಲಿ 1.5 ವರ್ಷ ಮೇಲೆ ಆಯಿತು ಇವರು ಸ್ಟಾರ್ಟ್ ಮಾಡಿ.
ಹ್ಞೂ.
ಡೈಲಿ ಪ್ರಸಾದ ಕೊಡ್ತಾರೆ, 12 ಗಂಟೆ ಕೊಡ್ತಾರೆ.
ಓಕೆ.
ಆಮೇಲೆ ಸಂಡೇ ಸೇಮ್ ಅನ್ನ ಸಾಂಬಾರು ಕೊಡ್ತಾರೆ. ಈಗ ಬೇರೆ ಮಧ್ಯ ಮಧ್ಯದಲ್ಲಿ ರೈಸ್ ಬಾತು, ಪಲಾವು, ಚಿತ್ರಾನ್ನ ಕೊಡ್ತಾರೆ.
ಹ್ಞೂ ಹ್ಞೂ. ರೈಸ್ ಬಾತ್.
ಅಂದರೆ 1.5 ವರ್ಷ ಸ್ಟಾರ್ಟ್ ಆಯಿತು ಹೋಗಿ. ಅದು ಎಲ್ರಿಗೂ ಸ್ವಲ್ಪ ಹೋಗೋರಿಗೆ ಆಟೋವರು ಎಲ್ಲ ಬರ್ತಾರೆ.
ಹ್ಞೂ.
ಎನಿ ಟೈಮ್ ಅಂದರೆ ಬಡವರು ಅಂತೇನಿಲ್ಲ, ಬಡವರು ಯಾರು ಬೇಕೋ ತಗೊಬೋದು.
ಓಕೆ.
ಒಟ್ನಲ್ಲಿ ಅವ್ರಿಗೆ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ ಅಷ್ಟೇ. 2 ಸತಿ ಕೊಡ್ತಾರೆ, ವೇಸ್ಟ್ ಮಾಡಬಾರ್ದು ಅನ್ನ ಮಾತ್ರ, ಹಂಗೆ ಹೇಳ್ತಾರೆ.
ಹ್ಞೂ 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 ಹ್ಞೂ.
ಒಳ್ಳೇದಾಗಿದೆ ಸರ್.
Okay sir, thank you.
ಬನ್ನಿ ಬನ್ನಿ ಸ್ವಾಮಿ,
ಬನ್ನಿ ಮುಂದೆ ಬನ್ನಿ, ಬನ್ನಿ ಒಬ್ರು ಈ ಕಡೆ ಬನ್ನಿ ಸ್ವಾಮಿ, ಹ್ಯಾಂಡಿಕ್ಯಾಪ್ ಬನ್ನಿ,
ಊಟ ಮಾಡಿ
ಬನ್ನಿ, ಊಟ ಮಾಡಿ. ಎರಡನೇ ಸತಿ ಎಷ್ಟು ಬೇಕಾದ್ರೆ ಸ್ವಲ್ಪ ತಗೊಳ್ಳ, ಆಯ್ತು ಬನ್ನಿ. ಎರಡನೇ ಸತಿ ಬೇಕಾದ್ರೆ ಬನ್ನಿ, ನೀವು ತಗೊಳ್ಳಿ ಎಷ್ಟು ಬೇಕಾದ್ರೂ. ಎರಡನೇ ಸತಿ ಬೇಕಾದ್ರೆ ಬಂದು ತಗೊಳ್ಳಿ, ಒಂದು ಅನ್ನ ವೇಸ್ಟ್ ಮಾಡಬೇಡಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ. ಬನ್ನಿ ಸ್ವಲ್ಪ ಆಯ್ತು, ಬನ್ನಿ ಸ್ವಾಮಿ, ಬನ್ನಿ ಬನ್ನಿ ಮುಂದೆ ಬನ್ನಿ.
ಅಲ್ಲಿ ಹೋಗಿ ಸರ್, ಮುಂದೆ ಹೋಗಿ.
ಮುಂದೆ ಬನ್ನಿ, ಬನ್ನಿ ಸ್ವಾಮಿ, ಮುಂದೆ ಬನ್ನಿ, ಬನ್ನಿ ಸ್ವಾಮಿ, ಬನ್ನಿ ತಗೊಳ್ಳಿ. ಸ್ವಾಮಿ ಎಷ್ಟು ಬೇಕಾದ್ರೆ ಊಟ ಮಾಡಿ, ಪಾರ್ಸಲ್ ಬೇಡ, ಅವ್ರು ಬರ್ಲಿ, ಕರ್ಕೊಂಬನ್ನಿ, ಅವ್ರು ಊಟ ಮಾಡ್ಲಿ, ಅನ್ನ ವೇಸ್ಟ್ ಆಗ್ಬಾರ್ದು, ಊಟ ಮಾಡ್ಕೊನಿ ಸ್ವಾಮಿ, ಮಾಡ್ಕೊಂಬನ್ನಿ.
ಭೀಮಾಶಂಕರ್.
ಎಲ್ಲಿಂದ ಬರ್ತಿದ್ದೀರಾ ಸರ್?
ಇಲ್ಲೇ ಗಿಡಗಳಿಗೆ ನೀರು ಹಾಕ್ತಿರ್ತೀವಿ ನೋಡಿ.
ಎಷ್ಟು ದಿನ ಬರ್ತೀರಾ? ದಿನ ಬರ್ತೀರಾ ಇಲ್ಲಿ?
ಡೈಲಿ ಡೈಲಿ ಬರ್ತೀವಿ.
ಡೈಲಿ ಬರ್ತೀರಾ? ಹೆಂಗಿದೆ ಸರ್ ಪ್ರಸಾದ?
ಚೆನ್ನಾಗಿದೆ ಸರ್.
ಇಲ್ಲಿ ಒಬ್ಬರೇ ಬರ್ತಿರ್ತಾರ, ನಿಮ್ಮ ಫ್ರೆಂಡ್ಸ್ ಯಾರು ಬರ್ತಾರಾ?
ನಮ್ಮ ಲೇಬರ್ಗಳು ಎಲ್ಲರೂ ಬರ್ತಾರೆ ಇಲ್ಲಿ.
ಎಲ್ಲರೂ ಇಲ್ಲಿ ಬರ್ತಾರೆ.
ಬರ್ತಾರೆ. ಹೆಂಗಿರುತ್ತೆ ಸರ್ ಟೇಸ್ಟ್ ಎಲ್ಲ?
ಚೆನ್ನಾಗೈತೆ ಮೇಡಮ್ ಎಲ್ಲ.
ಓಕೆ, ಯಾವಾಗಿಂದ ಬರ್ತಿರೋದಂದ್ರೆ?
ಇಲ್ಲಿ ಒಂದು ತಿಂಗಳಾಯ್ತು ಇಲ್ಲಿ ಕೆಲಸ ಮಾಡ್ತಾ ಇರೋದು, ಅವಾಗಿಂದ ಬರ್ತಾ ಇದೀವಿ.
ಯಾವಾಗಿಂದ ಇಲ್ಲಿ ಬರ್ತಿದ್ದೀರಾ? ಓಕೆ, ಹೆಂಗಿರುತ್ತೆ ಸರ್? ದಿನ ಒಂದೊಂದು ಐಟಮ್ ಇರುತ್ತಾ ಇಲ್ಲ ಇವಾಗ?
ಇಲ್ಲ, ಒಂದೊಂದು ದಿನ ವಾಂಗಿಬಾತು ಅದನ್ನು ಮಾಡ್ತಾರೆ, ಚೆನ್ನಾಗಿರುತ್ತೆ.
ಒಳ್ಳೆ ಎಲ್ಲ ಟೇಸ್ಟ್ ಮಾಡಿದ್ದೀರಾ?
ಹಾಂ, ಚೆನ್ನಾಗಿದೆ.
ಓಕೆ ಸರ್, ಬಡವರಿಗೆ ಎಷ್ಟೋ ಅನುಕೂಲ ಆಗುತ್ತೆ ಇದೊಂದು ಅನ್ನದ ಪ್ರಸಾದ ರೂಪದಲ್ಲಿ ಕೊಡೋದು. ನಿಮ್ಗೆ ನೀವೇನು ಹೇಳೋದಾದ್ರೆ ಅದ್ರ ಬಗ್ಗೆ?
ಏನಿಲ್ಲ, ಡೈಲಿ ಇಲ್ಲಿ ಹೋಗ್ಬಿಟ್ಟು ದುಡ್ಡು ಕೊಡ್ತೀನ ಬಂದು ಇಲ್ಲೇ ತುಂಬ ಹೊಟ್ಟೆ ತುಂಬ ತಿಂತೀವಿ.
ಹೌದು ಹೌದು,
ಡೈಲಿ ಬಂದು ಎಷ್ಟು ಬೇಕಷ್ಟು ಹಾಕ್ಕೊಡ್ತಾರೆ, ಹೊಟ್ಟೆ ತುಂಬ ತಿನ್ನೋ ಹೊಟ್ಟೆ.
Okay sir, thank you.
ನಿಮ್ಮ ಹೆಸರು?
ಮೋಹನ್ ಅಂತ.
ಎಲ್ಲಿಂದ ಬರ್ತಿದ್ದೀರಾ ಸರ್?
ನಾವು ರಾಜನಗರ.
ರಾಜೇಂದ್ರ. ಇದೇ ಫಸ್ಟ್ ಟೈಮ್ ಬಂದಿರಾ? ಬರ್ತಾ ಇರ್ತೀರಾ?
ಇಲ್ಲ, ಅವಾಗ ಬರ್ತಾರೆ.
ಬರ್ತಾ ಇರ್ತೀರಾ.
ಪ್ರಸಾದ ಹೆಂಗಿರುತ್ತೆ ಸರ್ ಇಲ್ಲಿ?
ತುಂಬ ಚೆನ್ನಾಗಿ ಮಾಡ್ತಾರೆ.
ಒಂದೇ ಮಾಡ್ತಾರೆ, ಟೇಸ್ಟು ಬೇರೆ ಬೇರೆ ಇರುತ್ತಾ?
ಇಲ್ಲ, ಒಂದೇ ಥರ.
ಒಂದೇ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಬೇರೆ ಯಾರು ಬರ್ತಾರಾ ಜೊತೆ? ನೀವು ಒಬ್ಬರೇ ಬರ್ತೀರಾ?
ಇಲ್ಲ, ನಮ್ಮ ಮನೆಯವರು ಬರ್ತಾರೆ.
ಸರ್, ಇಲ್ಲಿ ಉಚಿತವಾಗಿ ಪ್ರಸಾದ ರೂಪದಲ್ಲಿ ಊಟ ಕೊಡ್ತಾ ಇದ್ದಾರೆ, ಹೆಂಗಿದೆ ಸರ್?
ಇವತ್ತು ಬಂದಿಲ್ಲ.
ಶುಚಿ ಇದೆ ಸರ್?
ಇಲ್ಲ, ಆ ಥರ ಏನಿಲ್ಲ, ಚೆನ್ನಾಗಿ ಹೊಟ್ಟೆ ತುಂಬ ಕೊಡ್ತಾರೆ.
ಚೆನ್ನಾಗಿದೆಯಾ
ಡೈಲಿ ಫುಲ್ ಕ್ಯೂ ನಿಂತಿರೋರು, ಇವತ್ತೇನೋ ಕಮ್ಮಿ ಇದ್ದಾರೆ ಜನ. ಬನ್ನಿ ಸರ್, ದೇವ್ರ ಪ್ರಸಾದ ತಗೊಳ್ಳಿ ಸರ್, ಬನ್ನಿ ಬನ್ನಿ ತಗೊಳ್ಳಿಮ್ಮ.
ತಗೊಂಡಿದ್ದೀರಲ್ಲೇ
ಎರಡನೇ ಸತಿ ಬೇಕಾದ್ರೆ ಅದೇ ಪ್ಲೇಟ್ ತಗೊಂಬನ್ನಿ, ಒಂದು ಅನ್ನ ವೇಸ್ಟ್ ಮಾಡಬೇಡಿ, ರಿಕ್ವೆಸ್ಟ್ ಮಾಡ್ಕೊತಾ ಇದೀವಿ. ಬನ್ನಿ ಕೊಡೋಣ, ಎಷ್ಟು ಬೇಕಾದ್ರೆ ಕೊಡೋಣ. ಬನ್ನಿ ಸರ್, ಎರಡನೇ ಸತಿ ಬನ್ನಿ, ಎಷ್ಟು ಬೇಕಾದ್ರೆ ತಗೊಳ್ಳಿ. ಬನ್ನಿ, ಎರಡನೇ ಸತಿ ತಗೊಳ್ಳಿ. ಪ್ಲೇಟ್ ಅಲ್ಲಿದೆ ನೋಡಿ ಸರ್, ಪ್ಲೇಟ್ ಬನ್ನಿ ಬನ್ನಿ ತಗೊಳ್ಳಿ.
ಇದ್ದೀವಿ. ಡೈಲಿ 12 ಗಂಟೆ ಶುರು ಮಾಡ್ತೀವಿ. ಒಂದು 280ರಿಂದ 300 ಜನಕ್ಕೆ ಆಗುತ್ತೆ.
ಓಕೆ ಸರ್, ಇಲ್ಲಿ ಒಂದೇ ಥರ ಪ್ರಸಾದ ಮಾಡ್ತೀರಾ ಇಲ್ಲ ಬೇರೆ ಬೇರೆ?
ಹ್ಞೂ. ಇಲ್ಲ, ದಿವಸ ಬೇರೆ ಬೇರೆ ಥರ ಮಾಡ್ತಾರೆ. ಭಾನುವಾರ ದಿವಸ ಮಾತ್ರ ಅನ್ನ ಸಾಂಬಾರು ಮಾಡ್ತೀವಿ, ಬಾಕಿ ದಿವಸ ರೈಸ್ ಬಾತ್ಗಳು ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಸರ್? ಈಗ ಹೊರಗಡೆ ಎಷ್ಟೋ ಜನಕ್ಕೆ, ಮೆಜೆಸ್ಟಿಕಲ್ಲಿ ಇರುವಂತ ಎಷ್ಟೋ ಜನಕ್ಕೆ ಊಟ ಸರಿಯಾಗಿಲ್ಲ. ಅವ್ರು ದುಡ್ಡು ಕೊಟ್ಟು ತಿನ್ನೋಕ್ಕೂ ಅವ್ರ ಕೈಲಿ ಆಗಲ್ಲ. ಸೊ ಅಂಥ ಜನಕ್ಕೆ, ಅಂಥವ್ರಿಗೆ ನೀವು ಇಲ್ಲಿ ಊಟ ಕೊಟ್ಟರೆ ಎಷ್ಟು ಅನುಕೂಲ ಇದೆ ನನ್ನ ಕೇಳಿದ್ರೆ.
ಹೌದು ಮೇಡಮ್, ಹೌದು.
ಸೊ ನೀವು ಯಾಕೆ ಇದನ್ನ ಸ್ಟಾರ್ಟ್ ಮಾಡಿದ್ರಿ ಅಂತ ಸರ್? ಊಟ ಯಾಕೆ ಫ್ರೀಯಾಗಿ ಕೊಡಬೇಕು ಪ್ರಸಾದ ರೂಪದಲ್ಲಿ ಅಂತ?
ಏನಂತಂದರೆ ನಮಗೊಂದು ಏನೋ ಒಂದು ಇದು ಮನಸ್ಸು ಬಂತು ನಮಗೆ. ನಮ್ಮ ತಮ್ಮ ಮಾಡ್ತಾರೆ ಜೆಎನಲ್ಲಿ, ಅವ್ರು ಮಾಡ್ತಾ ಇದ್ರಲ್ಲ, ಅವ್ರು ಮಾಡಿ ಅಲ್ಲೇ 1.5 ವರ್ಷ ಆಗಿದೆ.
ಹಾ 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 ಹೌದು ಹೌದು ಹೌದು.
ಅವ್ರು ಒಂದು ವರ್ಷ ಆದ ನಾವು ಒಂದು ಸ್ವಲ್ಪ ಮಾಡೋಣ ಇರಲಿ ಅಂತಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ಇಲ್ಲಿ ಆದ್ರೆ ಜನ ಭಾಳ ಬಡವರು ಅವರು ಬರ್ತಾರೆ ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಅಂತಂತೇಳಿ ಒಂದು ಇದಕ್ಕೆ ನಾವು ಇಲ್ಲಿ.
ಹ್ಮ್ ಹ್ಮ್ ಹೌದು ಹೌದು, ಮೆಜೆಸ್ಟಿಕ್ ಅಂದ ತಕ್ಷಣ ಅದೇ ನೆನಪಾಗೋದು. ಓಕೆ ಸರ್, ಇದು ಕಷ್ಟ ಅಂತ ಬಂದವ್ರಿಗೆ ಈಗ ಕೆಲವ್ರಿಗೆ ಇದಾಗುತ್ತೆ.
ಹ್ಞೂ,
ಸೊ ಏನಾದ್ರೂ ಯಾರಾದ್ರೂ ಬಂದಿದಾರ ಸರ್, ನಾನು ಈ ತರ ಡೊನೇಟ್ ಮಾಡ್ತೀನಿ ಮಾಡ್ಕೊಡಿ ಈ ತರ ಏನಾದ್ರು?
ಯಾರೋ ಒಬ್ಬರು ನಮ್ಮ ಬ್ಯಾಂಕ್ ಕಾಲೋನಿಯಾಗ ಒಬ್ಬರು ಬಂದಿದ್ದಾರೆ.
ಹಾ,
ಅವರು ತಿಂಗಳಿಗೆ ಒಂದು 6 ಪ್ಯಾಕೆಟ್ ಅಕ್ಕಿ ಕೊಡ್ತಾರೆ ಅವರು.
ಓಕೆ.
ಅವರೊಬ್ಬರು, ಬಾಕಿ ಎಲ್ಲ ನಾವೇ ಮಾಡ್ತೀವಿ.
ಹಾಂ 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 ಸರ್, ಇದೇನು
ದಿನಕ್ಕೆ ಎಷ್ಟು ಕೆಜಿ ಅಕ್ಕಿ ಬೇಕಾಗುತ್ತೆ ಸರ್?
ದಿವಸ 26 ಕೆಜಿ ಪ್ಯಾಕೆಟ್, ಒಂದು ಪ್ಯಾಕೆಟ್ ಅಕ್ಕಿ ಖಾಲಿ ಇದು ಮಾಡ್ತೀವಿ.
ಹಾಂ,
ಎಷ್ಟು ಜನಕ್ಕೆ ಆಗುತ್ತೆ ಅಷ್ಟು ಜನಕ್ಕೆ. ಒಂದು ದಿವಸ 280 ಆಗುತ್ತೆ, 285 ಆಗುತ್ತೆ, ಹಿಂಗೆ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ.
ಬಟ್ ಉಳಿಯಲ್ಲ ಯಾವುದು?
ಉಳಿ ಇನ್ನೂ ಬೇಕಾದ್ರೆ ಬೇಕಾಗುತ್ತೆ,
ಹಾಂ, ಸಾಕು.
ಸರ್, ದಿವಸ ಏನೇನು ಮಾಡ್ತೀರಾ ಸರ್ ಬೇರೆ ಬೇರೆ?
ಉಳಿಯಲ್ಲ. ಇದು ಒಂದ್ಸಲ ಇದು ನಿನ್ನೆ ಪುಳಿಯೋಗರೆ ಮಾಡಿದ್ವಿ, ವಾಂಗಿಬಾತು, ಪಲಾವು, ಹಿಂಗೆ ಒಂದೊಂದು ದಿವಸ ಮೆಂತ್ಯ ಬಾತು ಅಂದ್ರೆ ಮೆಂತ್ಯ ಬಾತು ಥರ.
ಹಾಂ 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 ನೋಡಿ, ಹೆಲ್ತಿಯಾಗಿ ಕೊಡ್ತಾ ಇದ್ದಾರೆ, ತರಕಾರಿ ಅದೆಲ್ಲ ಹಾಕಿ ಒಳ್ಳೆ ಪ್ರಸಾದ ರೂಪದಲ್ಲಿ ಎಷ್ಟೋ ಜನಕ್ಕೆ ಊಟ ಕೊಡ್ತಾ ಇದ್ದಾರೆ.
ಹಾಂ, ಎಲ್ಲ ತರಕಾರಿ. ಹೌದು ಹೌದು ಹೌದು.
Okay sir, okay sir. ಮೂಲತಃ ನೀವು ಎಲ್ಲಿಯವರು ಸರ್?
ನಾವು ನಮ್ಮದು ಬಳ್ಳಾರಿ ಡಿಸ್ಟಿಕ್ ಮೇಡಮ್. ನಮ್ಮದು ಬಳ್ಳಾರಿ ಹತ್ರ ಗಾದಿಗ್ನೂರು ಅಂತ ಬರುತ್ತೆ ನಮ್ಮದು
ಹಾಂ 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 ಓಕೆ.
ವಿಲೇಜ್ ಗಾದಿಗ್ನೂರು ಅಂತ. ನಾವು ಬಂದು ಭಾಳ ವರ್ಷ ಆಗಿದೆ ಇಲ್ಲಿ.
ಹಾಂ ಓಕೆ, ನೀವು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸರ್, ಒಳ್ಳೇದಾಗ್ಲಿ, ನಿಮ್ಗೆ ದೇವ್ರು ಚೆನ್ನಾಗಿಟ್ಟಿರ್ಲಿ.
ಅಂದ್ರೆ ಯಾರನ್ನ ಒಂದು 10 ಜನ ನಿಲ್ಸ್ಕೊಂಡ್ರು.
ಹಾಂ, Thank you sir.
ಹಾಂ.
ನಮಸ್ಕಾರ ಸರ್.
ನಮಸ್ಕಾರಮ್ಮ.
ಸರ್, ತಮ್ಮ ಹೆಸರು?
ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸರ್, ತಮ್ಮ ಹೆಸರು ಸರ್?
ರಘುಪತಿ, ಎಲ್ ರಘುಪತಿ ಅಂತ ನಮ್ಮ ಹೆಸರು.
ಓಕೆ ಸರ್, ಎಷ್ಟು ವರ್ಷದಿಂದ ಇದು ನಡೀತಾ ಇದೆ ಅಂತ ಅನ್ನದಾನ?
ಈ ಎಷ್ಟು ವರ್ಷ ಅಂತಲ್ಲ, 2020 February 22, 24 start ಮಾಡಿದ್ದು.
ಓಕೆ.
ಈಗ 15ನೇ ತಿಂಗಳು ನಡೀತಾ ಇದೆ. ದಿನ ಮಧ್ಯಾಹ್ನ 12 ಗಂಟೆಗೆ ಪ್ರಸಾದ ಕೊಡ್ತೀವಿ.
ಓಕೆ.
ಒಂದು 270ರಿಂದ 280 ಜನಕ್ಕೆ ಪ್ರಸಾದ.
ಹಾಂ,
ಇದರಲ್ಲಿ ಗಾಳಿ, ಮಳೆ, ಬಿಸಿಲು ಯಾವುದೇ ಬರೆದ್ರೇನು, ಯಾವ ಎನಿ ಟೈಮ್ ಯಾವುದು ಇಲ್ಲದೆ ಇವತ್ತು ಇಷ್ಟೋರ್ಗೆ ನಮ್ಮ ಅಯ್ಯಪ್ಪನ ಆಶೀರ್ವಾದದಿಂದ ನಡೆದಿದೆ.
ಎನಿ ಟೈಮ್ ಕೊಡ್ತೀರಾ?
ಇನ್ನು ಮುಂದಕ್ಕೆ ನಡೀತದೆ ಅಂತ ನಾವು ಅಯ್ಯಪ್ಪನ ಕೇಳ್ಕೊತೀವಿ.
ಸರ್, ಇವಾಗ ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಅಮೌಂಟ್ ಜಾಸ್ತಿ ಊಟ ಕೊಟ್ಟು ಬಡವರು ತಿನ್ಬೇಕಂದ್ರೆ ಆಗಲ್ಲ.
ಹ್ಞೂ
ಬಡವರಾಗಿರ್ಬೋದು, ನಮ್ಮ ಆಟೋ ಡ್ರೈವರ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ಅಷ್ಟು ಅಫೋರ್ಡಬಲ್ ರೇಟ್ ಇರಲ್ಲ ಹೊರಗಡೆ.
ಹ್ಞೂ
ನೀವು ಇಲ್ಲಿ ಉಚಿತವಾಗಿ ಇಷ್ಟು ಕ್ವಾಲಿಟಿ ಇರೋ, ಕ್ವಾಂಟಿಟಿ ಇರೋ ಊಟಗಳನ್ನ ಕೊಡ್ತಾ ಇದ್ದೀರಾ, ಎಷ್ಟು ಖುಷಿ.
ಕೊಡ್ತೀವಿ. ಅವ್ರು ಎಷ್ಟು ಬೇಕಾದ್ರೆ ಪ್ರಸಾದ ತಗೋಬೋದು. ಒಂದು ಹನಿ ವೇಸ್ಟ್, ಒಂದು ಅನ್ನ ವೇಸ್ಟ್ ಮಾಡಬೇಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ.
ಓಕೆ
ಅವರು ಒಂದು ಸತಿ ಅಲ್ಲ, ಎರಡನೇ ಸತಿನೂ ಬಂದು ಅದೇ ಪ್ಲೇಟಲ್ಲಿ ಬಂದು ಪ್ರಸಾದ ತಗೋಬೋದು.
ಓಕೆ,
ಅದಕ್ಕೇನು ಲಿಮಿಟ್ ಇಷ್ಟೇ ತಗೋಬೇಕು ಅಂತ ಏನಿಲ್ಲ. ಯಾಕಂದರೆ ಎರಡನೇ ಸತಿ ಯಾಕೆ ಬನ್ನಿ ಅಂತ ಹೇಳಿದ್ರೆ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶದಲ್ಲಿ ಒಂದೇ ಸತಿ ಹಾಕಲ್ಲ, ಸ್ವಲ್ಪ ಹಾಕ್ಕೊಂಡು ಎರಡನೇ ಸತಿ ಬಂದರೆ ಇಲ್ಲ ಮೂರನೇ ಸತಿ ಬಂದ್ರೇನು ಕೊಡ್ತೀವಿ. ಅನ್ನ ಬ್ರಹ್ಮಸ್ವರೂಪ, ಅದು ಯಾವಕ್ಕೂ ಯಾವ ಕಾರಣಕ್ಕೂ ವೇಸ್ಟ್ ಆಗಬಾರ್ದು. ಇನ್ನೊಬ್ಬರಿಗೆ ಇಲ್ಲ ಅಂದರೆ ಇನ್ನು ಉಳಿದ್ರೆ ಇನ್ನೊಬ್ರಿಗೆ ಕೊಡ್ಬೋದಲ್ವಾ, ಇನ್ನೊಂದು 5 ಜನಕ್ಕೆ ಕೊಡ್ಬೋದು ಅಂತ ನಾವು ಜನರನ್ನ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತೀವಿ.
ಹೌದು
ಏನೋ ನಮಗೆ ಭಗವಂತ ನಮಗೆ ಈಗ ಅವಕಾಶ ಕೊಟ್ಟವನೇ, ಎಷ್ಟು ದಿನ ಆಗುತ್ತೋ ಅವನ ಅಯ್ಯಪ್ಪನಿಚ್ಛೆ ಅಷ್ಟು ದಿನವರೆಗೂ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾಯಿದ್ವಿ.
ಸರ್. ಕಾರಣ ಏನಿರ್ಬೋದು ಸರ್ ಉಚಿತವಾಗಿ ಊಟ ಕೊಡ್ತಾ ಇರೋದು?
ಏನು ಕಾರಣ ಇಲ್ಲಮ್ಮ, ಭಗವಂತನಲ್ಲಿ ಏನೋ ಒಂದು ಅಯ್ಯಪ್ಪನ ದೇವಸ್ಥಾನ ದಿನ ಅನ್ನದಾನ ಕೊಟ್ಟರೆ ಕೊಡೋಣ ಅಂತ ಅದಕ್ಕೊಂದು ದಾನಿಗಳು ನಾನು ಅಂತ ಬಂದರು. ನೋಡಪ್ಪ ನನಗೆ ಆಗಲ್ಲ, ನೀವು ನಿಂತು ಮಾಡಿ, ಅಂತ ಹೇಳಿದ್ರು. ಇಲ್ಲ, ಅವರು ಬನ್ನಿ ಅಂತ, ನೀವು ದಿನ ಬರಬೇಕು, ನಿಮ್ಮ ಆದಷ್ಟು ಇರೋದನ್ನು ಬನ್ನಿ, ಯಾಕಂದರೆ ನಾವೇ ಮಾಡಿದ್ರೆ ಅದೇನೋ ಒಂದು ಬಿಸ್ನೆಸ್ ಥರ ಆಗುತ್ತೆ. ಅವ್ರು ಬಂದು ಮಾಡಿದ್ರೆ, ನಾಲ್ಕು ಜನ ಬಂದು ದಿನಕ್ಕೆ ಒಬ್ರು ಬಂದು ಮಾಡಿದ್ರೆ ಎಲ್ಲರೂ ಸೇರಿ ಮಾಡೋಣ ಅಂತ ಒಂದು ಅಭಿಪ್ರಾಯದಲ್ಲಿ ಮಾಡ್ತಾಯಿದ್ವಿ. ಇದರಲ್ಲಿ ಯಾರು ಬೆನಿಫಿಟ್ಸ್ ಏನಿಲ್ಲ, ಇದರಲ್ಲಿ ಏನೂ ಇದಿಲ್ಲ. ಒಂದು ಸೇವೆ ಮನೋಭಾವದಿಂದ ಎಲ್ಲರೂ ನಾವು ಮಾಡ್ತಾಯಿದ್ವಿ.
ಸರ್, ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ಸೂರ್ ಇಲ್ದಿರೋ ಜನ ಬಿಟ್ಟು ಮತ್ತೆ ನಮ್ಮ ಆಟೋ ಡ್ರೈವರ್ಸು ಮತ್ತೆ ಇಲ್ಲಿ ಕೂಲಿ ಕಾರ್ಮಿಕರು ಯಾರಾದ್ರೂ ಬರ್ತಾರಾ ಅಂತ?
ಎಲ್ಲ ಬರ್ತಾರೆ, KSRTC ಸಿಬ್ಬಂದಿ ಬರ್ತಾರೆ, ಮೆಟ್ರೋದಲ್ಲಿ ಕೆಲಸ ಮಾಡೋರು ಬರ್ತಾರೆ, ಎದುರುಗಡೆ ಇರೋ ಮೆಟ್ರೋ ಇರೋದ್ರಿಂದ.
ಹ್ಮ್ ಓಕೆ ಓಕೆ ಓಕೆ
ಆಮೇಲೆ ಆಟೋ ರಿಕ್ಷಾದವ್ರು ಬರ್ತಾರೆ.
ಓಕೆ
ಆಮೇಲೆ ಇಲ್ಲಿ ಸುತ್ತಮುತ್ತ ಫುಟ್ಪಾತ್ನಲ್ಲಿ ಇರ್ತಾರಲ್ಲ ಇವರು, ಹ್ಯಾಂಡಿಕ್ಯಾಪ್ಟ್ ಆಗಲಿ ಮತ್ತೊಂದಾಗಲಿ, ಆಮೇಲೆ ವೆಹಿಕಲ್ಸ್ ಹೋಗೋರು, ಈ ಕಡೆ ಹೋಗ್ತಾ ಬರ್ತಾ ಇರೋರು, ಟ್ರೈನ್ಗೆ ಹೋಗೋರು ಬಂದು ಪ್ರಸಾದ ತೊಗೊತಾರೆ, ಬರೋರು ಟ್ರೈನಿಂದ ಇಳಿದು ಬರೋರು ಪ್ರಸಾದ ತೊಗೊತಾರೆ.
ಹಾಂ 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 ಅದೇ ಸೂರ್ ಇಲ್ದೇ ಇರೋರೆಲ್ಲ. ಹ್ಮ್ ಓಕೆ ಓಕೆ
ಅವರೆಲ್ಲರೂ ಅಯ್ಯಪ್ಪನ ಪ್ರಸಾದ ಅನ್ನೋ ಭಾವನೆಯಲ್ಲಿ ಎಲ್ಲರೂ ತೊಗೊತಾ ಇದ್ದಾರೆ.
ತಗೊಂಡು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ತಾರೆ.
ಊಟ ತುಂಬ ಊಟ ಮಾಡ್ತಾರೆ. ನಾವು ಮಾಡಿ ಅಂತ ನಾವು ಕೇಳ್ಕೊಳ್ಳೋದು ಏನಂದರೆ, ಎರಡನೇ ಸತಿ ಬೇಕಾದ್ರೆ ಬಂದು ತೊಗೊಳ್ಳಿ, ಒಂದು ಅನ್ನ ವೇಸ್ಟ್ ಮಾಡಬೇಡಿ. ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅವ್ರನ್ನ ಅದನ್ನೇ ಸರ್, ಬೇರೆ ಇನ್ನೇನು ಉದ್ದೇಶ ನಮಗೇನಿಲ್ಲ.
ಓಕೆ.
ಏನೋ ಭಗವಂತನಿಗೆ ಅವಕಾಶ ಸಿಕ್ಕಿದೆ ಮಾಡ್ತಾಯಿದ್ವಿ, ಎಷ್ಟು ದಿನಕ್ಕೆ ಆಗುತ್ತೋ ಅಷ್ಟು ದಿನವರೆಗೂ ಮಾಡೋಣ ಅಂತ ಮಾಡ್ತಾಯಿದ್ವಿ.
ಸರ್, ಇನ್ನು ಎಷ್ಟೋ ಜನ ಬಂದು ಅಮೌಂಟ್ ಸ್ಪಾನ್ಸರ್ ಮಾಡಿದೆ ಅಂತ ಹೇಳ್ತೀಯಾರ?
ಹೇಳಿದ್ದಾರೆ ಸರ್, ನಾವು ಅದನ್ನು ಸ್ವೀಕರಿಸ್ತಾ ಇಲ್ಲ. ಯಾಕಂದರೆ ಅವ್ರು ಒಂದಿನ ಮಾಡ್ತಾರೆ, ಆಮೇಲೆ ಇನ್ನೊಂದು ದಿನ ಇವರು ನಾನೇ ಮಾಡ್ತೀನಿ ಅಂತ ಒಂದೊಬ್ಬರು ಬಂದಾಗ ನಾವು ಅದನ್ನು ದುಡ್ಡು ಕಲೆಕ್ಟ್ ಮಾಡಿದ್ರೆ ಅದೊಂದು ಬಿಸ್ನೆಸ್ ಥರ ಆಗೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವರು ನೋಡಿ ನಾನು ಇಷ್ಟು ಕೊಟ್ಟೆ, ಅವ್ರು ಏನು ಮಾಡಿದ್ರು ಬೇಡ ಅಂತ, ಇದೆಲ್ಲ ಒಬ್ಬರೇ ಮಾಡೋದ್ರಿಂದ ನಮಗೆ ಅವ್ರ ಖರ್ಚು ವರ್ಚು ಎಲ್ಲ ಅವರೇ ನೋಡ್ಕೊತಾರೆ.
ಹೌದು.
ಅದರಿಂದ ನಮ್ಮ ಯಾರ ಮೇಲೇನೂ ಅಲಿಗೇಷನ್ ಬರೋಲ್ಲ. ಇದು ಉದ್ದೇಶಪೂರ್ವವಾಗಿ ನಾವು ಅನ್ನದಾನ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಮಾಡ್ತಾಯಿದ್ವಿ ಬಿಟ್ಟು, ಇದು ಅದರಿಂದ ನಾವು ಯಾರ ಹತ್ರನೂ ಸ್ವೀಕಾರ ಮಾಡ್ತಾ ಇಲ್ಲ ಸರ್. ಯಾರ ಹತ್ರನೂ ಇಷ್ಟುವರೆಗೂ ತಗೊತಾ ಇಲ್ಲ. ಬರ್ತಾರೆ, ನಿಮಗೆಲ್ಲ ಆದಷ್ಟು ನೀವು ಮಾಡಂಗಿದ್ರೆ ಒಂದು ಸ್ವೀಟ್ ತಂದು ಕೊಡಿ ಹಂಚ್ತೀವಿ ಅಂತ ಹೇಳ್ತೀವಿ, ಮಜ್ಜಿಗೆ ಕೊಡಿ, ಮೊಸರು ತಂದು ಕೊಡಿ, ಮಜ್ಜಿಗೆ ಮಾಡಿಕೊಡ್ತೀವಿ ಅಂತೀವಿ.
ಓಕೆ ಓಕೆ
ಅದು ಬೇಕಾದ್ರೆ ಮಾಡ್ತೀವಿ ಬಿಟ್ಟು ಅನ್ನದಾನ ಮಾತ್ರ ನಿತ್ಯ ಅನ್ನದಾನ ಅದು ಒಬ್ಬರಿಂದನೇ
ಓಕೆ.
ದಿನ ಟೈಮಿಂಗ್ಸ್ ಎಷ್ಟು ಗಂಟೆ ಇರುತ್ತೆ ಸರ್ ಇದು?
ಸರ್. ದಿನ ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್, ಇರೋವರೆಗೂ ಕೊಡ್ತೀವಿ.
ಸ್ಟಾರ್ಟ್ ಆಗುತ್ತೆ ಕೊಡೋದು. ಓಕೆ, ಮತ್ತೆ ಏನೇನು ಟೈಮನ್ನು ಕೊಡ್ತೀರಾ ಸರ್? ಒಂದೇ ಟೈಮ್ ಅಷ್ಟೇನಾ? ಮಧ್ಯಾಹ್ನ ಟೈಮ್?
ಒಂದೇ ಟೈಮ ಸರ್, ಒಂದೇ ಟೈಮ್ ಅಮ್ಮ, ಒಂದೇ ಟೈಮು.
ಓಕೆ,
ಮಧ್ಯಾಹ್ನ 12 ಗಂಟೆಗೆ ಇಂದ ನನ್ನ ಲೆಕ್ಕಾಚಾರ ಒಂದು 45 ಮಿನಿಟ್ಸಲ್ಲಿ ಮ್ಯಾಕ್ಸಿಮಮ್ ಖಾಲಿಯಾಗಿ ಹೋಗ್ತದೆ.
ಮುಗಿದೋಗುತ್ತೆ. ಓಕೆ,
ಅದು ಒಂದು ಪ್ರಸಾದ ರೂಪ ಅಂತ ಅಯ್ಯಪ್ಪನ ದೇವಸ್ಥಾನದಲ್ಲಿ ಪ್ರಸಾದ ರೂಪದಲ್ಲಿ ಅಲ್ಲೇ ನಾವು ಅಡುಗೆ ಮಾಡಿ, ಇಲ್ಲೇ ನೀವೇ ನೋಡ್ತಾ ಇದ್ದರೆ ಇಲ್ಲಿ ಅಡುಗೆ ಮಾಡಿ ಇಲ್ಲೇ ನಾವು ಅದನ್ನು ಸರ್ವ್ ಮಾಡೋದ್ರಿಂದ ನಮಗೆ ಏನೋ ಒಂದು ಮನಸ್ಸು ತೃಪ್ತಿ ಇದೆ, ಆತ್ಮತೃಪ್ತಿ ಇದೆ, ಅಷ್ಟು ಹೇಳ್ಬೋದಮ್ಮ ಅಷ್ಟೇ.
ಹೌದು ಸರ್. ಇಲ್ಲಿ ಜಾಗದ ಬಗ್ಗೆ ಹೇಳೋದಿದೆ ಸರ್, ನನ್ನ ಅಡ್ರೆಸ್ ಬಗ್ಗೆ ಹೇಳೋದ ಜನಕ್ಕೆ. ಅಡ್ರೆಸ್ ಎಲ್ಲಿ ಬರುತ್ತೆ?
Address city railway station main ರೋಡಲ್ಲೇ, opposite metro station, Shri Ayyappa temple.
ಹಾಂ, ಅಲ್ಲಿ ನೀವು ಇಲ್ಲಿ ಪ್ರತಿನಿತ್ಯ ಊಟ ನಿತ್ಯ.
ಪ್ರತಿದಿನಕ್ಕೆ ಪ್ರಸಾದ ಕೊಡ್ತಾ ಇದ್ವಿ ನಾವು.
Okay sir, thank you.
ಊಟ ಅಂತ ಹೇಳೋದು ಬದಲು ಪ್ರಸಾದ ಅಂತ ನಾವು ಕರಿತೀವಿ.
ಪ್ರಸಾದ. Okay sir.
ಯಾಕಂದರೆ ಅಯ್ಯಪ್ಪನ ದೇವಸ್ಥಾನದಲ್ಲಿ ಕೊಡುವಾಗ ಪ್ರಸಾದ ಅದು ನಾವು ಬೇರೆ ಕಡೆ ಕೊಟ್ಟರೆ ಊಟ, ಇಲ್ಲಿ ಬಂದು ನಾವು ಪ್ರಸಾದ ರೂಪದಲ್ಲಿ ನಾವು ಎಲ್ಲರಿಗೂ ಕೊಡಬೇಕು ಅಂತ ತಲುಪಿಸ್ತಾ ಇದ್ದೀವಿ.
ಹೌದು ಹೌದು ಹೌದು, ಪ್ರಸಾದ ರೂಪದಲ್ಲಿ ನೀವು ಕೊಡ್ತಾರೆ. Okay sir.
ಬೇರೆ ಇನ್ನೇನು ಉದ್ದೇಶ ಏನಿಲ್ಲ.
ಓಕೆ ಸರ್, ಧನ್ಯವಾದಗಳು ಸರ್. ಒಳ್ಳೇದಾಗಲಿ ನಿಮ್ಗೆ, ಇನ್ನೂ ಇನ್ನೂ ಎಷ್ಟು ವರ್ಷಗಳು ಇದು ನಡೀಲಿ ಅಂತ.
ನಮಸ್ಕಾರ. ಇಲ್ಲಿ ಎಲ್ಲ ಭಗವಂತನ ಅನುಗ್ರಹ, ಅಯ್ಯಪ್ಪನ ಅನುಗ್ರಹ ಇದ್ದರೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನವರೆಗೂ ಮಾಡ್ತೀವಿ.
Okay sir.
ಮಾಡೋಣ ಅಂತ ನಾವು ಒಂದು ಮನಸ್ಸಲ್ಲಿ ಇದೆ. ನೋಡೋಣ, ಅವನ ನಡ್ಸ್ಕೊಡೋನು ಅವನು, ನಮ್ದೇನಲ್ಲ.
Okay sir. Okay sir, thank you.